ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೇವಿ ನೋಡ್ರಿ, ನೀವು ಆರಾಮದಿ ಅಂತ ಅನ್ಕೋತೀನಿ. ಆ, ಇದು ಸೋಮವಾರದಿಂದ ವ್ಲಾಗ್ ಐತ್ರಿ, ಮಂಗಳವಾರ ದಿನ ಅಪ್ಲೋಡ್ ಮಾಡ್ತೀನಿ. ಫಸ್ಟ್ ಸಾರಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಆಗ್ರಿ, ಹಾಗೆ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ. ದಯವಿಟ್ಟು ಸ್ಕಿಪ್ ಮಾಡ್ದೆ ನೋಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಆ, ಆಯಿ ಒಂದು ಸ್ವಲ್ಪ ತೀರ್ಕೊಂಡಿದ್ರು ನಮ್ಮೂರಲ್ಲಿ, ಆ, ಹಾಗಾಗಿ ಮಣ್ಣು ಕೊಡ್ಲಿಕ್ಕೆ ಹೋಗ್ಯಾಳ. ಆ, ಮನೆ ಕೆಲಸ ಅಂತೂ ಎಲ್ಲ ಮುಗ್ದೈತಿ. ಒಂಚೂರು ನೀರಿಟ್ಟು ಕಾಸಿಟ್ಟು ಜಳಕ ಮಾಡಬೇಕಲ್ಲ ಮಣ್ಣು ಕೊಟ್ಟು ಬಂದಮೇಲೆ, ಹಾಗಾಗಿ ನೀರು ಕಾಸ್ಲಾಕತ್ತೀನಿ ನಾನು ಇಲ್ಲಿ ಹೊರಗಡೆ. ಗಾಳಿ ಒಂಚೂರು ಜಾಸ್ತಿನೇ ಐತೆ ಅಲ್ರಿ, ಈಗ ಆಷಾಢ ಗಾಳಿ ಐತಿ, ಹಾಗಾಗಿ ಉರಿನೂ ಜಲ್ದಿ ಚಂದಾಗಿ ಹತ್ತವಲ್ತು. ಆಮೇಲೆ ಉರಿ ಚಂದಾಗಿ ನೀರನ್ನು ಕಾಯಲಾಗ್ಯಾವು, ಗಾಳಿಗೆಲ್ಲ ಬೆಂಕಿ ಆರದು ಇದು ಆಗಾಕತ್ತಿತ್ತು. ಅಭಿನೂ ಒಂದು ಸ್ವಲ್ಪ ಜಲ್ದಿನೇ ಮನ್ಕೊಂಡಾರಿ, ಯಾಕೋ ನಿದ್ದೆ ಬಂದದ ಅಂತೇಳಿ, ಹಾಗಾಗಿ ಅವನಿಗೆ ಜೋಳಿಗೆ ಹಾಕಿನಿ. ಆ, ಸಂಸ್ಕೃತಿ ಮತ್ತು ಜಾನ್ವಿ ಅವರು ಸಾಲಿಗೆ ಹೋಗ್ಯಾರ. ಈಗ ಅವ್ರು ಹೋದ್ಮೇಲೆ ಇನ್ನು ಬಾಂಡೆ ತಿಕ್ಕೋದು, ಕಸ ಗುಡ್ಸೋದು, ಏನೇನು ಕೆಲಸ ಅದ ಅದೆಲ್ಲ ಕೆಲಸ ಮಾಡಬೇಕು. ನಾನು ಇನ್ನೂ ಊಟ ಮಾಡಿರಲಿಲ್ಲ, ಬಾಂಡೆ ತಿಕ್ಕಿ ಆಮೇಲೆ ಊಟ ಮಾಡಿದ್ರೆ ಐತಂತೇಳಿ ಫಸ್ಟ್ ಅವೆಲ್ಲ ಬಾಂಡೆ ಎಲ್ಲ ಗೊಳೆ ಮಾಡಿಟ್ಟಿನಿ. ಎಲ್ಲ ಕೆಲಸ ಮುಗಿಸ್ಲಿಕ್ಕೆ ಅಂದ್ರೆ ಮತ್ತು ನಮ್ಗೆ ಇಂಡಿಗೆ ಬಾ ಅಂತ ಹೇಳಿದ್ರಿ. ಅಂದ್ರೆ ನಮ್ಮ ದಾಖಲಾತಿಗಳು ಇನ್ನು ನಾವು ಸಾಲಿ ಕಲ್ತಿರ್ತೀವಲ್ಲ, ಮಾರ್ಕ್ಸ್ ಮಾರ್ಕ್ಸ್ ಕಾರ್ಡು ಮತ್ತು ನಮ್ದು ಆಧಾರ್ ಕಾರ್ಡ, ರೇಷನ್ ಕಾರ್ಡ, ಇವೆಲ್ಲ ಡೀಟೇಲ್ಸ ಜೆರಾಕ್ಸ್ ಮತ್ತು ಒರ್ಜಿನಲ್ ಎಲ್ಲ ತೊಗೊಂಡು ಇಂಡಿಗೆ ಬಾ ಅಂತ ಹೇಳಿದ್ರು. ಅದು ಹೆಂಗಂದ್ರೆ ನಂದು ಒಬ್ಬಾಕಿಂದಲ್ಲ, ನಮ್ಮ ಜಾನ್ವಿದು, ಸಂಸ್ಕೃತಿದು, ಅಭಿನವಂದು ಮತ್ತು ನಮ್ಮ ಮನೆಯವ್ರದ್ದು, ನಮ್ಮ ಮ್ಯಾಗ ಯಾರು ಡಿಪೆಂಡ್ ಇರ್ತಾರೆ ನಮ್ಮ ಫ್ಯಾಮ್ಲಿ ಮೆಂಬರ್ಸ್, ಅವ್ರದ್ದೆಲ್ಲ ಆಧಾರ್ ಕಾರ್ಡ್ ಬೇಕಂತ ಹೇಳಿದ್ರು. ಆಮೇಲೆ ಎಲ್ಲ ಒಂದೇ ಕಡೆ ಅಂತೂ ಇರಂಗಿಲ್ಲ, ಎಲ್ರಿಗೂ ಗೊತ್ತಿರ್ತೈತಿ, ಎಲ್ರ ಮನ್ಯಾಗ ಅಲ್ಲೊಂದು ಇಲ್ಲೊಂದು ಇರ್ತಾವೆ. ಒಂದು ಟ್ರೆಜರಿ ಒಳಗೆ ಇಟ್ಟಿರ್ತೀವಿ, ಇನ್ನೊಂದು ಬ್ಯಾಗ್ನಲ್ಲಿ ಇಟ್ಟಿರ್ತೀವಿ, ಇನ್ನೊಂದು ಸ ಟ್ರಂಕ್ನಲ್ಲಿ ಇಟ್ಟಿರ್ತೀವಿ. ಹಾಗಾಗಿ ಯಾವುದು ಬಡ ಬಡ ಸಿಗಲಾಗಿತ್ತು ನನಗೆ. ಒಂದು ತಾಸು ತನಕ ಬರೀ ಎಲ್ಲ ಕಾಗದಗಳು ಹುಡುಕ್ಯಾಡೋದ್ರಾಗೆ ಟೈಮ್ ಹೋಯಿತು. ಜಲ್ದಿ ತೊಗೊಂಡು ಬಂದು ತಾಲೂಕು ಆಫೀಸ್ಗೆ ತಂದು ಕೊಡು ಅಂತ ಹೇಳಿದರು. ಹಾಗಾಗಿ ಒಂದಿಷ್ಟು ಟ್ರೆಜರಿ ಒಳಗಿರೋ ಎಲ್ಲ ಕಾಗದಗಳನ್ನೆಲ್ಲ ತೆಗ್ದು ಅದರಲ್ಲಿ ಹುಡುಕಾಡಕತ್ತೀನಿ. ಆಧಾರ್ ಕಾರ್ಡ ಅದ್ರಾಗ ನಮ್ಮ ಅಂದ್ರೆ ಪಟ್ನೆ ಸಿಗ್ತಾವೆ, ಮಕ್ಳದ್ದು ಒಂದು ಸ್ವಲ್ಪ ತೆಗೆದು ಇಟ್ಟಿರ್ತೀವಿ, ಎಲ್ಲಿ ಇಟ್ಟಿರ್ತೀವಿ ಅನ್ನೋದು ನೆನಪು ಬೇರೆ ಇರಂಗಿಲ್ಲ. ನಮ್ಮ ಎಲ್ಲ ಕಾಗದಗಳೆಲ್ಲ ತೊಗೋಬೇಕು. ಕಡೆಗೆಲ್ಲ ಕಾಗದ ಪತ್ರಗಳು ತೊಗೊಂಡು ಕ್ಯಾರಿ ಬ್ಯಾಗ್ನ ಹಾಕೊಂಡು ಬಸ್ ಸ್ಟ್ಯಾಂಡ್ದಾಗ ಬಂದು ನಿಂತೀನಿ ರೀ. ಒಂದೆರಡು ತಾಸು ಬರೀ ಕಾಗದ ಪತ್ರ ಹುಡುಕಾಡ್ಲಿಕ್ಕೆ ಹೋಯಿತು. ಟೈಮ್ ಹನ್ನೆರಡು ಗಂಟೆ ಅದಾಗೈತಿ. ಹನ್ನೆರಡುವರೆಗೆ ಅದು ಬಸ್ ಬರ್ತದೆ, ಹನ್ನೆರಡುವರೆ ಬಸ್ಸಿಗೆ ಹೋಗಬೇಕು. ಬಸ್ ಸ್ಟ್ಯಾಂಡ್ದಾಗ ಬಂದು ನಿಂತೀನಿ.
ಹೋ ಇಂಡಿಗೆ ಈಗ ತಾಲೂಕು ಆಫೀಸ್ ಕಡೆ ಹೊಂಟೀವಿ ನೋಡ್ರಿ. ಬಂದಿಳಿದ್ವಿ, ಮೂರು ಜನ ಬಂದೀವಿ. ಇನ್ನೊಬ್ಬರು ಡೆಲಿವರಿ ಕೇಸ್ ತೊಗೊಂಡೋಗ್ಯಾರ, ಅವ್ರದ್ದಿಷ್ಟು ಕಾಗದಗಳು ನಾನೇ ತೊಗೊಂಡು ಬಂದೀನಿ. ನಮ್ಮ ಊರಾಗ ಜೆರಾಕ್ಸ್ ಮಾಡಿಸ್ಬೇಕಾಗಿತ್ತು, ಆದ್ರೆ ಕರೆಂಟ್ ಇರಲಿಲ್ಲ. ಹಾಗಾಗಿ ಇಲ್ಲಿ ಇಂಡ್ಯಾಗ ಜೆರಾಕ್ಸ್ ಮಾಡಿಸಿದ್ರೆ ಐತಂತೇಳಿ ಹೊಂಟೀವಿ ಈಗ ಅಷ್ಟು ಜನ ಕೂಡಿ. ಗದ್ದಲ ಭಾಳ ಜನ ಐತಿ. ಈಗ ಪಂಡ್ರಾಪುರ್ಕ್ಕೆ ಬೇರೆ ಹೋಗಿರ್ತಾರಲ್ಲ, ಹಾಗಾಗಿ ಒಂದು ಸ್ವಲ್ಪ ಗದ್ದಲ ಭಾಳ ಐತಿ ಬಸ್ ಸ್ಟ್ಯಾಂಡ್ದಾಗ. ಜೆರಾಕ್ಸ್ ಮಾಡ್ಕೊಂಬರ್ಲಕ್ಕ ಜೆರಾಕ್ಸ್ ಅಂಗಡಿಗೆ ಹೊಂಟೀವಿ. ನಮ್ಮ ಕಾಗದಗಳೆಲ್ಲ ಜೆರಾಕ್ಸ್ ಮಾಡಿಸ್ಬೇಕು. ತಾಲೂಕು ಆಫೀಸ್ದಿಂದ ಜೆರಾಕ್ಸ್ ಅಂಗಡಿಗೆ ಒಂದು ಮೂರು ನಾಲ್ಕು ಸಾರಿ ಜೆರಾಕ್ಸ್ ಹೊಡ್ಸೋಕೆ ಹೊಳ್ಳಿ ಮಳ್ಳಿ ಹೊಳ್ಳಿ ಮಳ್ಳಿ ಬಂದು ಕಾಲೆಲ್ಲ ನೋವಾಯ್ತು ನೋಡಿರಿ. ಮೂರು ನಾಲ್ಕು ಸಾರಿ ಒಂದು ಬಿಟ್ಟಿರ್ತೀವಿ, ಮತ್ತೊಂದು ಜೆರಾಕ್ಸ್ ಹೊಡ್ಸೋದು. ಆಮೇಲೆ ಫೋಟೋ ಒಂದು ಯೂನಿಫಾರ್ಮ್ಯಾಗ ಬೇಕಂತಂದರು. ನಾವು ಮನ್ಯಾಗ ಇದ್ದಿದ್ದೇ ಒಂದು ಫೋಟೋ ಇತ್ತು, ಯೂನಿಫಾರ್ಮ್ಯಾಗ ಇರಲಿಲ್ಲ, ಅದೇ ತಂದು ಹಚ್ಚಿಬಿಟ್ಟಿದ್ದೆವು. ಆಮೇಲೆ ಅದು ಬ್ಯಾಡ ಅಂತಂದ್ರು ಮತ್ತು ವಾಪಸ್ ಬಂದು ಫೋಟೋ ಗೀಟೋ ತಕ್ಕೊಂಡು ಮತ್ತು ಅದೊಂದು ಫೋಟೋ ಹಚ್ಚಿದೆವು ಯೂನಿಫಾರ್ಮ್ಯಾಗ. ಸರ್ಟಿಫಿಕೇಟ್ಗಳು ನಮ್ದೇನು ಎಲ್ಲ ಇರ್ತಾವಲ್ಲ, ಆಧಾರ್ ಕಾರ್ಡ, ರೇಷನ್ ಕಾರ್ಡ, ಮತ್ತು ನಮ್ಮದು ಮಾರ್ಕ್ಸ್ ಕಾರ್ಡ್ ಏನಿರ್ತೈತಲ್ಲ ಡಿಗ್ರಿ ತನಕ ಮುಗ್ದಿದ್ದು, ಅವೆಲ್ಲ ಹಚ್ಚಿ ಈಗ ಎಲ್ಲ ಕೊಟ್ಟು ವಾಪಸ್ಸು ಹೊಂಟೀವಿ ನೋಡ್ರಿ ಊರ ಕಡೆ.
ಶಾಂತ್ ಶಾಂತಿ ಐದ್ನೂರು ರೂಪಾಯಿ ನೋಟ್ ಅದೇನು ತಗೊಳ್ಳಿ, ಚಿಲ್ಲರ್ ಯಾರು ಕೊಡೋರು ಈಗ? ಫೋಟೋ ಕೊಡ್ಲಕ್ ನಾಳೆ ಬರ್ಬೇಕಲ್ಲವ, ನಾಳೆಗೆ ತರ್ತೀನಿ ಬಾ. ಮತ್ತು ಇವತ್ತು ತಂದು ನಾಳೆ ಬರ್ಬೇಕಲ್ಲ. ನನ್ನ ಮಕ್ಕಳು ನಮ್ಮ ಜಾರು ಏನು ತಂದಿ ಮಮ್ಮಿ ತಿರ್ಲಾಕತ್ ನಿಂದಿರ್ತಾಳ, ಯಾವಾಗಲ ಅವಸರ ಹೊತ್ಕೊಂಡೆ ಹೋಗೋದಾತದ. ಆಯ್ತಾ ಮಿರ್ಗಿ ಬಸ್ಸ?
ನಾವು ಬರೋದ್ರಾಗೆ ಮಿರ್ಗಿ ಬಸ್ಸ ಹೋಗೈತ್ರಿ. ಬರೇ ಸೊಲ್ಲಾಪುರದೇ ಬಸ್ ಬಂದು ಒಂದು ಮೂರು ನಾಲ್ಕು ಸಾರಿ. ನಾವು ಬೋರ್ಡ್ ನೋಡ್ಲಾರ್ದೆ ಒಮ್ಮೆ ಏರ್ದೆವು. ಏರಿ ಒಂದು ಎರಡು ಮೂರು ಬಸ್ನಾಗ ಹೊಳ್ಳಿ ವಾಪಸ್ ಇಳ್ದೆವು. ನಾವು ಹೋಗೋ ಸೈಡ್ ಫ್ರೀ ಆಧಾರ್ ಕಾರ್ಡ್ ಇದ್ದು ಯಾವ ಬಸ್ಸು ಇರಲಿಲ್ಲ, ಬರೀ ಪುಣೆ, ಸೊಲ್ಲಾಪುರ ಇವೇ ಬಂದಿದ್ದು. ಆಮೇಲೆ ಮತ್ತು ಕಲಬುರ್ಗಿ ಬಸ್ ಒಂದು ಬಂತು, ಆ ಬಸ್ಸಿಗೇರಿ ವಾಪಸ್ಸು ಊರಿಗೆ ಬಂದೀನಿ ನೋಡಿರಿ. ಇನ್ನು ಸಂಜೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಈಗ ಬಂದೀನಿ, ಅಬಿಗೆ ಬಿಟ್ಟು ಹೋಗಿದ್ನಲ್ಲ ಅಭಿ ಮತ್ತು ಅವ್ರ ಅಜ್ಜಿ ನಮ್ಮ ದಾರಿ ಕಾಯ್ಕೋತ ಹೊರಗಡೆನೆ ಕೂತು ಬಿಟ್ಟಾರಲ್ಲಿ. ಕೈಕಾಲು ಮಾರಿ ತಗೊಂಡು ಅಬಿಗೆ ಹೊತ್ಕೋತೀನಿ ಇನ್ನು.
ಹಾಲು ತರ್ಲಕ್ ಬಂದ್ರ ಮತ್ತೆ
ಅಭಿ ದಾರಿ ಕಾಯ್ಕೋತಿ ಕೂತೇನು ಬರತಾನ?
ಅಂಗಡಿ ಹೊಯ್ಲಕ್ ಮೂರ್ ಮಂದಿ
ಅವ್ರೆಲ್ಲಾರು ಬಂದಿಲ್ಲಿನ? ನಾ ಆಯ್ತು, ಇನ್ನೊಂದು ಇಪ್ಪತ್ತು ನಿಮಿಷ ಬಿಡ್ತಾ ನಾಲ್ಕೂವರೆ. ಅಭಿನವ ಯಾರು ಜಾರುಗುಂಡಿ ಹೊಡೆದ್ರು ನಿನಗೆ? ಜಾರುಗುಂಡಿ ಜಾರುಗುಂಡಿ ಹೊಡೆದ್ರು ಯಾಕ್ರಿ? ನನ್ನ ಮಗನಿಗೆ ಯಾಕೆ ಹೊಡಿತೀರಿ? ಹಾ, ಎಲ್ರಿಗೆ ಹೆಸರು ಅವನೇ ಇಟ್ಟಾನ.
ಬಾ ಬಾ ಬಾ, ಹೊತ್ಕೋತೀನಿ ಬಾ.
ನಮ್ಮ ಅಭಿ ಮುಂಜಾನೆ ಬಿಟ್ಟು ಹೋಗಿನಲ್ರಿ ಮೈ ಎಳಿತನ, ನಾಲ್ಕು ಗಂಟೆದಾಗಿತ್ತು ನಾ ಬರತನ.
ಶಾಣೆ ಎಲ್ಲ, ಶಾಣೆ ಎಲ್ಲ ಹೊತ್ಕೋತೀನಿ ಬಾ. ಮ್ಯಾ ಮ್ಯಾಗ ಬಾ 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 ಬಾ, ಶಾಣೆ ಎಲ್ಲ ಹೊತ್ಕೋತೀನಿ.
ಎಷ್ಟೊತ್ತನ ಬಿಟ್ಟು ಹೋಗಿದ್ದು ಹೊತ್ಕೋ ಸೀದಾ ಅಂತೇಳಿ ಹಠ ಮಾಡ್ಲಕತ್ತಾನ, ಹೊತ್ಕೊಳ್ಳಲಾಗಿ ಯಾಕಂತೇಳಿ. ಮತ್ತು ಅವನಿಗೆ ಹೊತ್ಕೊಂಡು ಇಳಿಸ್ದೆ. ಊಟ ಅದು ಮಾಡ್ಬೇಕಂತ ಅನ್ಕೊಂಡಿದ್ದೆ, ಅವೇನು ಮಾಡಿಸ್ಬಿಡ್ಲಿಲ್ಲ. ದಿನ ಮಧ್ಯಾಹ್ನ ಊಟನೇ ಆಗವಲ್ತು. ಪ್ರತಿದಿನ ಮುಂಜಾನೆ ಮತ್ತು ಸಂಜೆಗೆ ಎರಡು ಹೊತ್ತು ಊಟ ನಡ್ದೈತಿ. ಮುಣಿಗಿ ಒಂದು ಸ್ವಲ್ಪ ಕಸ ಗಿಸ ಭಾಳ ಬಿದ್ದೈತಿ. ಅದ್ರಾಗ ನಮ್ಮ ಮನೆ ಮುಂದೆ ಬದಾಮಿ ಗಿಡ ಐತಲ್ಲ, ಬದಾಮಿ ಕಾಯಿ ಭಾಳ ಬೀಳ್ತಾವೆ, ತಪ್ಲನು ಭಾಳ ಬೀಳ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಮುಳುಗೋದ್ರಾಗ ಕಸ ಗಿಸ ಗುಡ್ಸಿದ್ರೆ ಐತೆ ಅಂತೇಳಿ ಹೊರಗಿಂದು ಅಂಗಳ ಕಸ ಹುಡ್ಗಾಕತ್ತೀನಿ ನೋಡ್ರಿ.
ಅಭಿ ಸರಿ ಕಸ ಬರ್ತೈತಿ, ಸರಿ ಸರಿ ಮಗನೇ, ಗಾಳಿಗೆ ಹಾಕೊಂಡು ಹೋಗಿ, ಗಾಳಿ ಗಾಳಿ ಬೀಳಕತ್ತದ. ಸರಿ ಸೊಟ್ಟೆ ಶೇಂಗಾ ಸೊಟ್ಟೆಗೆನ, ಶೇಂಗಾ ಸೊಟ್ಟಿ ಅಭಿ, ಶೇಂಗಾ ಸೊಟ್ಟೆಗೆನ ಎರಡು ಸೊರ್ಗಿದ್ ನೋಡು, ಊಟ ಇಲ್ಲ ಏನಿಲ್ಲ ಅಬ್ಯಾ.
ಹೊರಗಿಂದೆಲ್ಲ ಕಸ ಗಿಸ ಗುಡಿಸಿ ಮತ್ತು ಮನೆ ಮುಂದೆ ಬಂದು ಕೂತಿದ್ರಲ್ರಿ, ಅವರಿಗೆ ನಮ್ಗೆ ಎಲ್ರಿಗೂ ಗೊತ್ತಾಟಿ ಚಾಗೆ ಮಾಡೋ ಒಂದಿಟ್ಟು ತಂದಳು ಆಯಿ. ಹಾಗಾಗಿ ಚಹಾ ಕುಡ್ಲಿಕ್ಕೆ ಒಂದಿಷ್ಟು ಚಹಾ ಮಾಡಾಕತ್ತೀನಿ. ಹೊರಗಿಂದ ಅಂಗಳ ಕಸ ಹುಡ್ಗಿನಿ, ಮನೆಯಿಂದ ಒಂದು ಸ್ವಲ್ಪ ಕಸ ಗುಡ್ಸೋದಿತ್ತು. ಅರ್ಬಿ ಬೇರೆ ತಂದು ಅಲ್ಲಿ ಇಲ್ಲಿ ಒಗೆದು ಬಿಟ್ಟಾರ. ಅರ್ಬಿ ಒತ್ತಾಟೆ ಮಡಚಿ ಕಸ ಗುಡ್ಸೋದ್ರೈತೆ ಅಂಥೇಳಿ ಫಸ್ಟ್ ಇಲ್ಲಿ ಚಹಾ ಮಾಡ್ಲಕತ್ತೀನಿ, ಹೊರಗಿಂದ ಹುಡ್ಗೋದಾಗ್ಯದ ಅಂಥೇಳಿ. ನಮ್ಮ ಜಾನ್ವಿಗೆ ಹಿಡ್ದೆ ಒಯ್ದು ಕೊಟ್ಟು ಬಾ ಅಮ್ಮ ಅಂಥೇಳಿ. ಮಧ್ಯಾಹ್ನ ಊಟನೂ ಮಾಡಿಲ್ಲ, ಮತ್ತು ಇಷ್ಟೊತ್ತನ ಏನೂ ಇರಲ್ಲ. ತಲೆ ಒಂದು ಸಮನೆ ದಿಮ್ ಹಿಡ್ದಂಗೆ ನೂಸಾಕತ್ತದ ರೀ. ಎರಡು ಮೂರು ದಿನ ಆಯಿತು ಮಧ್ಯಾಹ್ನ ಊಟನೇ ಉಣೋದಾಗವಲ್ತು, ಕೂಳೆ ತಿಂದಿಲ್ಲ.
ಮತ್ತ ಮನಿ ಎಲ್ಲ ಎಲ್ಲ ಅಲ್ಲೇ ಮಂದಿನ ಭಾಳ ಕೂತಾರ.
ಮತ್ತು ಎಲ್ರಿಗೆ ಅವ್ರಿಗಿಟ್ಟು ಚಹಾ ಕೊಟ್ಟು ನಾನು ಇಷ್ಟು ಚಹಾ ಕುಡಿದು ಶೇಂಗದ ಕಾಳು ಮಾಡಿ ಸಿಪ್ಪೆ ಎಲ್ಲ ಮನೆಯೆಲ್ಲ ಹಾಕಿಬಿಟ್ಟಿದ್ರು. ಮತ್ತು ಇದ್ದಿದ್ದೆಲ್ಲ ಕ್ಲೀನ್ ಮಾಡ್ಬೇಕಲ್ರಿ. ಇನ್ನು ಅರ್ಬಿ ತೆಗೆದು ಅರ್ಬಿನೂ ಅಲ್ಲಿ ಒಂದು ಇಲ್ಲೊಂದು ಒಗ್ದಾರ. ಮತ್ತು ಸಾಲಿದಿಂದ ಬಂದಾರ ನಮ್ಮ ಜಾನ್ವಿ ನಮ್ಮ ಸಂಸ್ಕೃತಿ ಬ್ಯಾಗ್ನು ಅಲ್ಲೊಂದು ಇಲ್ಲೊಂದು ಇಟ್ಟಾರ. ಊಟ ಮಾಡಿ ತಾಟ್ ಅಲ್ಲಿ ಇಲ್ಲಿ ಒಗೆದು ಬಿಟ್ಟಾರ. ಫಸ್ಟ್ ಎಲ್ಲ ಅಷ್ಟು ಬಾಂಡೆಗಳೆಲ್ಲ ತಕ್ಕೊ ತಿಕ್ಕೊಂಡು ಬಂದು ತಂದು ಎಲ್ಲ ಅವ್ಕ್ರ ಅವ್ಕ್ರ ಜಾಗಕ್ಕಿಟ್ಟು ಅರ್ಬಿ ಅದೇನು ಅಲ್ಲಿ ತಂದು ಒಗ್ದಿದ್ದಾರೆ ರೀ. ಎಲ್ಲ ಒಣಗಿದ್ದು ತಂದು ಒಂದು ಕಡೆ ಹಾಕಿ ಇಟ್ಬಿಟ್ಟಾರ, ಮಡಚಿಟ್ಟಿಲ್ಲ. ಟಿಫಿನ್ ಬ್ಯಾಗ್ನು ಅಲ್ಲೇ ಇಟ್ಬಿಟ್ರ, ಬ್ಯಾಗ ಟಿಫಿನ್ದು ಬ್ಯಾಗ, ಆಮೇಲೆ ಅವ್ರದ್ದು ಸಾಲಿ ಬ್ಯಾಗ್ ಅದೆಲ್ಲ ಎಲ್ಲ ಅವ್ಕ್ರ ಅವ್ಕ್ರ ಜಾಗಕ್ಕೆ ಎತ್ತಿಟ್ಟು ಒಂದು ಸ್ವಲ್ಪ ಕಸ ಗುಡಿಸ್ಬೇಕಾದ್ರೆ ಎಲ್ಲ ಅಲ್ಲಿ ಅರ್ಬಿ ತೆಳಗಿಟ್ರಲ್ಲ, ಒಟ್ಟು ಧೂಳು ಬಿದ್ದು ಬಿಡ್ತೈತಿ ಹುಡುಗಾಗೆಲ್ಲ. ಹಾಗಾಗಿ ಮೊದಲು ಅರ್ಬಿ ಮಡಚಿ ಇಡ್ತೀನಿ. ಅರ್ಬಿ ಮಡಚಿಟ್ಟು ನಂತರ ಮತ್ತು ಮುಂದಿನ ಕೆಲಸ ಕಸ ಗುಡಿಸೋದು, ಮತ್ತೇನು ಕೆಲಸ ಆಗ್ತೈತಿ ಮಾಡಬೇಕು. ಸಂಜೆ ಅಡುಗೆ ಅದು ಮಾಡೋದೈತಿ, ಸಂಜೆ ಅಡುಗೆನೂ ಮಾಡಬೇಕು. ನಮ್ಮ ಸಂಸ್ಕೃತಿ ಮತ್ತು ಜಾನ್ವಿಗೆ ಅವ್ರ ಆಯಿ ಮೊಹರಂ ಹಬ್ಬ ಐತಲ್ಲ, ಅಲ್ಲಿ ಡೋಲಿ ಹೋಗ್ತೈತಿ, ಹಾಗಾಗಿ ರೆಡಿ ಆಗ್ರವ ಹೋಗಮ್ಮ ಅಂತಂದರು. ಜಾನ್ವಿ ಮತ್ತು ಸಂಸ್ಕೃತಿ ಇಬ್ಬರು ತಯಾರಾಗ್ಲಕತ್ತಾರ. ಅಭಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ನಾನು ಹೋಗಂಗಿಲ್ಲ, ಹೋಗೋಪ್ಲೇ ಇಲ್ಲ, ಹಾಗಾಗಿ ನಾನು ಹೋಗಂಗಿಲ್ಲ ಈ ಸಾರಿ. ನಾನು ಹೋಗಿದ್ದೆ ಭಾಳ ದಿನ ಆಯಿತು. ನಾನು ಒಂದು ಎಂಟು ವರ್ಷದ ಹಿಂದೆ ಕಾರಣಾಂತರಗಳಿಂದ ಪ್ರತಿ ಸಾರಿ ಒಂದು ಎಡವಟ್ಟೆ ಆಗ್ತೈತಿ ನಾ ಹೋಗ್ಬೇಕು ಅನ್ಕೊಂಡಾಗೊಮ್ಮೆ, ಹಾಗಾಗಿ ಹೋಗಲಿಲ್ಲ. ನಮ್ಮ ಜಾನ್ವಿ ಏನೋ ಮೇಕಪ್ ನಡ್ಸ್ಕೊಳಕತ್ತಾಳ ಹೋಗೋ ಸಲುವಾಗಿ. ಅರ್ವಿ ಅದೆಲ್ಲ ಮಡಚಿಟ್ಟು ಮತ್ತು ಒಳಗಿಂದು ಪಡಸಲ್ಗಿದೆಲ್ಲ ಸ್ವಚ್ಛ ಕಸ ಗುಡ್ಸಾಕತ್ತೀನಿ ರೀ. ಅಲ್ಲಿ ಡೋಲಿ ಹೋಗಲ್ಲಿ ಏನೋ ಚುರುಮುರಿ ಅದು ಹಾಕ್ತಾರಂತ, ಚುರುಮುರಿ ತೊಗೊಂಬರ್ಲಿಕ್ಕೆ ಸಂಸ್ಕೃತಿಗೆ ಕಳ್ಸಕತ್ತಾಳ ಆಯಿ. ಚುರುಮುರಿ ಮತ್ತು ಶೇಂಗಾ ಒಯ್ತೀವಿ ಅಂತೇಳಿ ಜಾನ್ವಿ, ಸಂಸ್ಕೃತಿ ಮತ್ತು ಅಭಿ ಮೂರು ಮಂದಿ ಕೂಡಿ ಅಂಗಡಿಗೆ ಹೊಂಟಾರಿ ಚುರುಮುರಿ ತರ ಸಲುವಾಗ. ಅಭಿನೂ ಹೊಂಟಾನ ಅವ್ರ ಜೋಡಿ.
ಶೇಂಗಾ ಹಾಕೊಂಡು ಹೋಗ್ರಿ.
ಹಬ್ಬ ನೋಡ್ಲಿಕ್ಕೆ ಅಭಿ, ಸಂಸ್ಕೃತಿ, ಅವ್ರ ಆಯಿ ಮೂರು ಜನ ಅಷ್ಟು ಜನ ಹೋದ್ರಿ ಅವ್ರು ನಾಲ್ಕು ಜನ. ನಾನು ಒಂದು ಸ್ವಲ್ಪ ರಿಪೋರ್ಟ್ ಬಿಡೋದೈತಿ, ಹೆಂಗೋ ಅವ್ರು ಹೋಗ್ಯಾರ, ನಮ್ಮ ಅಭಿ ಇದ್ರ ಏನೂ ಮಾಡಿಸ್ಕೊಡಂಗಿಲ್ಲ ಅಂತೇಳಿ ನಾನು ಒಂದು ಸ್ವಲ್ಪ ಕಾಗದ ಪತ್ರ ಹುಡ್ಕಾಡೋದು ರಿಪೋರ್ಟ್ ಬಿಡ್ಲಕ್ಕ ಹಳೇದು. ಅದಕ್ಕಾಗಿ ಮತ್ತೊಂದಿಷ್ಟು ಎಲ್ಲ ಕಿತ್ತಾಡಿ ಕಿತ್ತಾಡಿ ಒಂದು ರಿಪೋರ್ಟ್ ಇಷ್ಟು ವಾಟ್ಸಪ್ಪಿಗೆ ಹಾಕೋದಿತ್ತು ಮೇಡಮ್ ಅವ್ರಿಗೆ. ಅದಿಟ್ಟು ವಾಟ್ಸಪ್ಪಿಗೆ ಹಾಕಿ ಗೋಧಿ ಹಿಟ್ಟೆಲ್ಲ ಖಾಲಿ ಆಗಿತ್ತು. ಆಯಿ ಬೀಸ್ಕೊಂಡು ಬಂದು ಚೀಲದಾಗ ಹಾಗೆ ಇಟ್ಟಿದ್ಲು. ಅದನ್ನು ಎಳ್ಕೊಂಡು ಹೋಗಿ ಡಬ್ಬ್ಯಾಗ ಹಾಕಬೇಕು. ಡಬ್ಬ್ಯಾಗ ಹಾಕೋ ಸಲುವಾಗಿ ತೊಗೊಂಡು ಹೊಂಟಿದ್ದೆ ಒಳಗೆ. ಸ್ವಲ್ಪ ಮನ್ಯಾಗ ಉಳ್ಳಾಕ ಮಾದ್ಲಿ ಮಾಡ್ಬೇಕಂತ ಮಾಡಿದ್ದೆ ರೀ. ಹಾಗಾಗಿ ಬರೀ ಗೋಧಿ ಹಿಟ್ಲೆ ಮಾಡಿದ್ರೆ ಅದು ಸರಿಯಾಗಂಗಿಲ್ಲ, ಮುದ್ದೆ ಮುದ್ದೆ ಆದಂಗೆ ಆಗ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಸಣ್ಣ ರವೆ ಐತಿ ಮನ್ಯಾಗ, ಅದಕ್ಕೆ ರವೆ ಸ್ವಚ್ಛ ಮಾಡಿ ಗೋಧಿ ಹಿಟ್ಟಿನಾಗ ರವೆ ಹಾಕಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಜಾಸ್ತಿ ತಿನ್ನೋದು ಜಾಸ್ತಿ ಹಾಕ್ಬೋದು, ಆದ್ರೆ ಭಾಳ ಹಾಕಿದ್ರೆ ಚಲೋ ಅನ್ಸಂಗಿಲ್ಲ, ರುಚಿ ರುಚಿ ಮಾಡೋದಿರ್ತೈತಲ್ಲ. ಹಾಗಾಗಿ ಸ್ವಲ್ಪ ಹಾಕಬೇಕು, ಗಟ್ಟಿಯಾಗಿ ನಾದಬೇಕು. ಒಂದು ಅರ್ಧ ತಾಸು ನೆಂದ ಮೇಲೆ ಮಾದ್ಲಿ ಮಾಡ್ಲಿಕ್ಕೆ ಕರೆಕ್ಟಾಗಿ ಬರ್ತೈತಿ ಹದ. ಡೋಲಿ ನೋಡ್ಲಿಕ್ಕೆ ಮೊಹರಂ ಹಬ್ಬಕ್ಕೆ ನೋಡ್ಲಕ್ಕೆ ಹೋಗ್ಯಾರಲ್ರಿ ಅವ್ರು. ಬರೋದ್ರಾಗೆ ಒಂದಿಟ್ಟು ದಪ್ಪ ದಪ್ಪಾಗಿ ಚಪಾತಿ, ರಾಜಸ್ಥಾನಿ ಚಪಾತಿ ಏನು ಮಾಡ್ತಾರ ರೋಟಿ ಅಂತಾರಲ್ಲ, ಆ ರೀತಿ ಕಾಣ್ಸಕತೈತಿ. ಅಷ್ಟು ದಪ್ಪ ದಪ್ಪ ಮಾಡಿ ಲಟಾಶ್ ಲಟಾಶಿ ಹಾಕ್ಲಿಕತ್ತೀನಿ ಬೇಯಿಸಿ ಬೇಯಿಸಿ. ಅವ್ರು ಬರೋದ್ರಾಗೆ ಮಾಡಿ ಇಡ್ಬೇಕಂತೇಳಿ ಮಾಡಾಕತ್ತೀನಿ. ಹಾಲಿದ್ದವರು ಹಾಲು ಅಥವಾ ತುಪ್ಪ ಏನಾದರೂ ಹಾಕ್ಕೊಂಡು ತಿನ್ಬೋದು, ಇಲ್ಲ ಹಾಗೇನೂ ಹಾಕ್ಕೊಂಡು ಉಳ್ಳಕ್ಕೆ ಬರ್ತೈತಿ. ಒಂದು ನಾಲ್ಕು ಲಾಸ್ಟಿಗೆ ಹಿಟ್ಟು ಉಳೀತು, ಅದಿಷ್ಟು ಒಂದು ನಾಲ್ಕು ಚಪಾತಿ ಮಾಡಿದ್ರೆ ಆಯ್ತು ಅಂತೇಳಿ ಚಪಾತಿ ಮಾಡಾಕತ್ತೀನಿ. ಹುಡುಗರು ಚಪಾತಿನೂ ಬೇಡ್ತಾವೆ, ಅನಿವಾರ್ಯ ಒಳಗೆ ಒಂದೊಂದು ಸಾರಿ ಚಪಾತಿನೂ ಬೇಡ್ತಾರೆ, ತಿನ್ನಂಗಿಲ್ಲ. ಮಾದ್ಲಿ ಮಾದ್ಲಿ ತಿನ್ನೋರಿದ್ರೆ ಮಾದ್ಲಿ ತಿನ್ನಕ್ಕೆ ಬರ್ತದೆ, ತಿನ್ನಲ್ಲ ಅಂದ್ರೆ ಚಪಾತಿ ಕೊಡ್ಲಕ್ಕೆ ಬರ್ತೈತಿ. ಚಪಾತಿ ಮಾಡಿದೆ, ಅಷ್ಟೊತ್ತಿಗೆ ಅವರು ಬಂದುಬಿಟ್ರು ಹೊಸ ಮಂದಿ ಹೊಳ್ಳಿ. ಮತ್ತು ಶೇಂಗಾ ಹುರಿದು ಕೊಡು ಮಮ್ಮಿ ಅನ್ಲಕತ್ರು. ಒಂದಿಷ್ಟು ಶೇಂಗಾ ತಂದು ತೆವಾಗ ಹಾಕಿ ಶೇಂಗಾ ಹುರ್ಲಿಕತ್ತೀನಿ ನೋಡಿರಿ. ಒಣ ಶೇಂಗಾ ಅದಾವ ಇವು, ಹಸಿ ಶೇಂಗಾ ಏನಲ್ಲ. ಒಳಗೆ ಒಂದೊಂದು ಹಳ್ಳ ಭಾಳವು, ಒಂದು ಬುಟ್ಟಿ ಹಳ್ಳ ಆಗಿಬಿಟ್ಟವು. ಒಂದು ಚೀಲ ಶೇಂಗಾ ತೊಗೊಂಡ್ರೆ ಅದ್ರಾಗ ಒಂದು ಬುಟ್ಟಿ ಹಳ್ಳೆ ಇದ್ದು. ಶೇಂಗಾ ತಿನ್ಕೋತ ಸಂಸ್ಕೃತಿ ಮತ್ತು ಜಾನ್ವಿ ಅವ್ರ ಪಪ್ಪನ ಜೊತೆ ಹೋಮ್ವರ್ಕ್ ಮಾಡಕತ್ತಾರೆ. ಅವ್ರ ಪಪ್ಪ ಹೋಮ್ವರ್ಕ ಮ ಬರ್ಸ್ಲಿಕತ್ತಾರ. ನಾನು ಈ ಕಡೆ ಮಾದ್ಲಿ ಮುರಿದಿಟ್ಟಿದ್ನಿ, ಆರಿತ್ತದು. ಆರಿದ್ಮೇಲೆ ಮತ್ತು ಮಿಕ್ಸರ್ಗೆ ಅದು ಹಾಕಿ ಮಾದ್ಲಿ ಮಾಡಿದ್ರೈತೆ ಅಂತೇಳಿ ಮಿಕ್ಸರ್ಗೆ ಹಾಕಾಕತ್ತೀನಿ. ನೋಡಿರಿ ಎಷ್ಟು ಸಣ್ಣಗೈತಿ. ಈಗಾಗಲೇ ಇದರ ರೆಸಿಪಿ ಎಲ್ಲ ಮೊದಲೆಲ್ಲ ಹಾಕಿ ಬಿಟ್ಟಿನಿ ನಾನು, ಬೇಕಾದವರು ನೋಡ್ಬೋದು. ಆದ್ರೆ ಒಂದು ವರ್ಷ ಹಿಂದೆ ಹಾಕೀನಿ, ಹಾಗಾಗಿ ಲೇಟ್ ಆಗೈತಿ, ಈಗ ಭಾಳ ದೂರ ಹೋಗಿರ್ತಾವೆ ವಿಡಿಯೋ. ನೋಡಿರಿ ಇಲ್ಲಿ ಮಿಕ್ಸರ್ಗೆ ಹಾಕೋಣ ಎಷ್ಟು ಸಣ್ಣಗೆ ಉದುರು ಉದುರಾಗ್ಯಾವ, ಮೆತ್ತಗಾಗೆ ಈ ರೀತಿಯಾಗಿ ಬರಬೇಕು.
ನಾನಿಲ್ಲಿ ಅಂಗನವಾಡಿಯಾಗ ನಮ್ಮ ಅಭಿಗೆ ಕೊಟ್ಟಿದ್ದು ಬೆಲ್ಲದ ಪಾಕೆಟ್ ಇತ್ತು, ಅದನ್ನೇ ಹಾಕಿನಿ. ಒಂದು ಸ್ವಲ್ಪ ಮೆತ್ತಗೆ ಐತಿ ಬೆಲ್ಲ, ಆದರೆ ಎಲ್ಲರೂ ಒಂದೊಂದು ಸ್ವಲ್ಪ ಕಾಳು ಇರ್ತವೆ, ಭಾಳ ಬಿರುಸೇನಿಲ್ಲ, ಮೆತ್ತಗೈತಿ ಬೆಲ್ಲ. ಅದನ್ನು ಚೆಂದಾಗಿ ಪುಡಿ ಮಾಡಿ ಹಾಕಬೇಕು. ಪುಟಾಣಿ ಮತ್ತು ಕೊಬ್ಬರಿ ಏಲಕ್ಕಿ ಹಾಕಬೇಕು. ನಾನಿಲ್ಲಿ ಕೊಬ್ಬರಿ ಹಾಕಿಲ್ಲ, ಏಲಕ್ಕಿ ಹಾಕಿದ್ದೆ, ಸೋಪ್ ಹಾಕೀನಿ, ಆಮೇಲೆ ಪುಟಾಣಿ ಹಾಕೀನಿ. ಬೆಲ್ಲ ಒಂದು ಸ್ವಲ್ಪ ಎಲ್ಲ ಕಡೆ ಹೊಂದ್ಕೊಂಡ್ಗಳೆ ಊಟ ಮಾಡ್ಲಿಕ್ಕೆ ಬರೋಬ್ಬರಿ ಇರ್ತೈತಿ. ಎಲ್ಲರೂ ಊಟ ಅಂತೂ ಮಾಡಿದೆವು, ಮನ್ಕೊಂಡು ಬಿಟ್ಟಾರೆ, ಯಾರೂ ಎಚ್ಚರಿಲ್ಲ. ನಾನು ಒಬ್ಬಾಕಿ ಬರೆಯೋದೈತಿ ನಂದು, ಹಾಗಾಗಿ ಎಲ್ಲ ಹರ್ಕೊಂಡು ಕೂತೀನಿ ಬರೆಯೋ ಸಲುವಾಗಿ. ಅಷ್ಟು ಬುಕ್ಕಗಳು ತೊಗೊಂಡು ಇಲ್ಲಿ ಒಂದು ಸ್ವಲ್ಪ ನಾನು ಏರಿಯಾದು ಮ್ಯಾಪ್ ತೆಗೆದಿನಿ. ಆಮೇಲೆ ಇಂಜೆಕ್ಷನ್ ಒಂದಿಷ್ಟು ಸ್ಟಿಕ್ಕರ್ ಅಂಟ್ಸಿನದು. ಇಲಾಖೆ ಒಳಗಿದ್ದು ಎಲ್ರಿಗೂ ಆರೋಗ್ಯವಾಗಿರ್ರಿ, ಎಲ್ಲರೂ ಚೆಂದಾಗಿ ಆಹಾರ ತಿನ್ರಿ ಅಂತ ಹೇಳ್ತೀವಿ. ಆದ್ರೆ ನನಗೆ ಊಟ ಮಾಡೋದಾಗವಲ್ತು. ಪ್ರತಿದಿನ ಮುಂಜಾನೆ ಮತ್ತು ಸಂಜೆಗೆ ಇಷ್ಟೇ ಊಟ ಮಾಡೋದಾಗಕತ್ತೈತಿ. ದಿನ ಇಂಡಿಗೆ ಹೋಗೋದು ಮನೆಗೆ ಬರೋದು ಇದೇ ಕೆಲಸ ನಡೆದದ. ಹಾಗಾಗಿ ಮಧ್ಯಾಹ್ನದಾಗ ಪ್ರತಿದಿನವೂ ಊಟನೇ ಆಗವಲ್ತು, ಮುಂಜಾನೆ ಸಂಜೆಗೆ ಅಷ್ಟೇ ಮಾಡಾಕತ್ತೀನಿ. ಇರಲಿ ಬಿಡ್ರಿ, ಎಲ್ಲರೂ ಊಟ ಮಾಡಿ ಮಲ್ಕೊಂಡಾರ, ನಾನು ಬರೆಯೋದಾದ್ಮೇಲೆ ನಾನು ಮಲ್ಕೋತೀನಿ ಅಂತ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Thank you video ನೋಡಿದ್ದಕ್ಕೆ.